Welcome to Shobha vlog. ನೋಡಿರಿ, ಹಾಲು ಕಾಯ್ಸಕ್ಕಿಟ್ಟಿವಿ ಬೆಳಿಗ್ಗೆ. ಕಡೆ ಸ್ನಾನ ಮಾಡೋಕೆ ನೀರು ಇಟ್ಕೊಂಡಿವಿ. ಈಗ ಗೋಧಿ ಹಿಟ್ಟು ನಾದಬೇಕು ನೋಡ್ರಿ. ಬೀನ್ಸ್ ಕುದ್ಸೋಕ್ಕೆ ನೀರು ಇಟ್ಟಿವಿ ನೋಡ್ರಿ. ನೋಡ್ರಿ, ಬೀನ್ಸ್ ಹಾಕೀನಿ ನೀರಲ್ಲಿ. ಇದು ಸ್ವಲ್ಪ ಕುದಿಬೇಕು. ಸ್ವಲ್ಪ ಕುದ್ಮೇಲೆ ಇಳಿಸ್ಬೇಕು ರೀ. ಭಾಳ ಕುದಿಸ್ಬಾರ್ದು. ಆಮೇಲೆ ಪಾಣೆ ಹೊಡೆಯೋ ಟೈಮಿಗೆ ಅವಾಗ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ತೀವಲ್ಲ, ಅದಕ್ಕೆ ಈಗ ಸ್ವಲ್ಪ ಕುದಿಸ್ಬೇಕು ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಗೋಧಿ ಹಿಟ್ಟದ ಇದು. ನೋಡಿರಿ, ಇದು ಬೀನ್ಸ್ ಪಲ್ಯ ಕುದ್ಸೋಕಿಟ್ಟೀನಿ. ಸ್ವಲ್ಪ ಕುದಿಬೇಕ್ರಿ, ಇನ್ನು ಕುದಿಲಾಕತ್ತದ. ಗೋಧಿ ಹಿಟ್ಟು ನಾದಿಟ್ಟಿವಿ ನೋಡಿರಿ. ಸ್ವಲ್ಪ ನೆನಿಬೇಕು ಒಂದು ಹತ್ತು ಹದಿನೈದು ನಿಮಿಷ. ಈ ಥರ ಸಾಫ್ಟಾಗಿ ನಾದ್ಕೋಬೇಕ್ರಿ. ಭಾಳ ಗಟ್ಟಿನೂ ನಾದಬಾರ್ದ್ರಿ. ಪಾಲಕ್ ಸಾಂಬಾರು ಮಾಡೋಕೆ ಸ್ವಲ್ಪ ತೊಗರಿಬೇಳೆ ತೊಗೊಂಡೀವಿ. ಹಾಗೆ ಇದ್ರೊಳಗೆ ಸ್ವಲ್ಪ ಹೆಸರಿನ ಬೇಳೆ ಮಿಕ್ಸ್ ಮಾಡಾಕತ್ತೀವಿ. ಎರಡು ಸೇರಿಸಿ ಈ ಪಾಲಕ್ ಸೊಪ್ಪು ಹಾಕಿ ಸಾಂಬಾರು ಮಾಡ್ತೀವಿ ರೀ. ಹಾಗೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿವಿ ನೋಡಿರಿ. ಪಾಲಕ್ ಸಾಂಬಾರಿಗೆ ನೀರು ಇಟ್ಕೊಂಡಿವಿ ನೋಡಿರಿ. ಈಗ ಪಾಲಕ್ ಕೊಯ್ದು ಇಟ್ಕೊಂಡಿವಿ. ಇದನ್ನು ತೊಳೆದು ಹಾಕಬೇಕು. ಬೇಳೆನೂ ತೊಳೆದು ಹಾಕೋತೀವಿ ನೋಡಿರಿ. ಬೇಳೆ ಹಾಕ್ಕೊಂತೀವಿ ನೋಡಿರಿ. ಹೆಸರಿಟ್ಟಿವಲ್ಲ ನೀರಿನಲ್ಲಿ, ಬೇಳೆ ಹಾಕ್ಕೊಂತೀವಿ. ಕರಿ ಮೆಣಸಿನ್ಕಾಯಿ ಹಾಕಿವಿ ನೋಡಿರಿ. ಈಗ ಮೆಣಸಿನ್ಕಾಯಿ ಹಾಕಿವಲ್ಲ, ಈಗ ಪಾಲಕ್ ಹಾಕೋಬೇಕ್ರಿ. ಪಾಲಕ್ ತೊಳೆದಿಟ್ಕೊಂಡಿವಿ ನೋಡಿರಿ. ಈಗ ಪಾಲಕ್ ಸೊಪ್ಪು ಹಾಕ್ಬೇಕು ನೋಡಿರಿ. ಇದು ಭಾಳ ಆಗ್ತದೆ ರೀ. ಇದನ್ನು ಲಾಸ್ಟ್ ಚಪಾತಿ ಮಾಡಿದ್ಮೇಲೆ ಹಂಚಿನ ಮೇಲೆ ತಾಳಸ್ಕೊಳಕ್ಕೆ ಬರ್ತದೆ ರೀ. ಅದಕ್ಕೆ ಇದು ತೆಗ್ದೀನಿ. ಸ್ವಲ್ಪ ಸಾಂಬಾರಿಗೆ ಭಾಳ ಆಗ್ತದಂತ ಸ್ವಲ್ಪ ತೆಗ್ದಿಟ್ಟೀನಿ ರೀ.
ಬೆಳ್ಳುಳ್ಳಿ ಹಾಕೋಬೇಕು ನೋಡ್ರಿ, ಕುಟ್ಕೊಂಡಿದ್ದು ಬೆಳ್ಳುಳ್ಳಿ ಹಾಕಿ ಮುಚ್ಚಿಡ್ಬೇಕ್ರಿ. ನೋಡ್ರಿ, ಅರ್ಶಿಣ ಹಾಕಿ ಉಬ್ಯಾಳು ಅರ್ಶಿಣ ಉಪ್ಪು ಹಾಕಿ ಮುಗಿಸಿವಿ ನೋಡ್ರಿ ಬೇಳೆ.
ಉಪ್ಪಾಕ್ಲಿ. ಬಾಟ್ಲಿ ಬಾಟ್ಲು ಸಮ.
ನೋಡ್ರಿ, ಹುಣಸೆಹಣ್ಣು ಸ್ವಲ್ಪ ಖಾರ ಪುಡಿನೂ ಹಾಕ್ಯಾರಿ, ಹಸಿಮೆಣ್ಸಿನ್ಕಾಯಿನೂ ಹಾಕೀವಿ. ಸ್ವಲ್ಪ ಟೇಸ್ಟ್ ಆಗ್ಲಂತ ಹುಣಸೆಹಣ್ಣು ಹುಳಿ ಹಾಕ್ಲಾಕತ್ತಾರ ನೋಡ್ರಿ. ಹುಣಸೆಹಣ್ಣು ಹುಳಿನೂ ಹಾಕ್ತಾರೆ. ಆಮೇಲೆ ಪಾಣೆ ಹೊಡ್ಕೊಂಡು ಇದು ಅನ್ನ ಸರಿ, ಮುದ್ದೆ ಸರಿ, ರೊಟ್ಟಿ ಸರಿ, ಚಪಾತಿ ಸರಿ, ಎಲ್ಲ ಸರಿ ಉಣ್ಬೋದು ನೋಡ್ರಿ. ಬ್ಯಾಳಿಗೆ ಪಾಣೆ ಹೊಡ್ಕೊಳಕತ್ತಾರ, ಚಮಚನಾಗೆ ಹೊಡ್ಕೊಳಕತ್ತಾರ ನೋಡ್ರಿ. ಎಲ್ಲ ಮುಗಿಸಿಟ್ಕೊಂಡಿವ್ರಿ. ಒಂದೊಂದು ಸಲ ಚಮಚನಾಗೆ ಹೊಡಿತಾರೆ, ಒಂದೊಂದು ಸಲ ಬೊಗಣೆ ಹೊಡಿತಾರೆ. ಹೀಗೆ ಹ್ಯಾಂಗೂ ಮಾಡ್ಬೋದು.
ಹ್ಞೂ ಇದೊಂದು ಟೇಸ್ಟ್.
ಇದೊಂಥರ ಟೇಸ್ಟ್ ಬೇರೆ. ಜೀರಿಗೆ ಹಾಕೋತಾರ್ರಿ.
ಕಾಯಿಲೆ.
ಸ್ವಲ್ಪ ಎಣ್ಣೆ ಕಾಯಲ್ರಿ, ರೀ ಕಾಯ್ದದ್ರಿ. ಎಣ್ಣೆ ಹಾಕಿ ಎಣ್ಣೆ ಒಳಗೆ ಸಾ ಜೀರಿಗೆ ಸಾಸ್ವೆ ಹಾಕೋತಾರೆ ನೋಡ್ರಿ. ಹೇಗೆ ಚಟಪಟ ಅಂದಮೇಲೆ ಸ್ವಲ್ಪ ಇದ್ರಾಗೆ ಬೆಳ್ಳುಳ್ಳಿ ಹಾಕೀನಿ ರೀ. ಇನ್ನೊಂದು ಸ್ವಲ್ಪ ಪಾಣ್ಯಾಗ ಸ್ವಲ್ಪ ಹಾಕೋತಾರೆ.
ಕೆರ್ಬೇವು ಆಗ್ಯಾದಂತ.
ಕೆರಿಬೇವು ಆಗ್ಯದ ನೋಡ್ರಿ, ಇಲ್ಲಾಂದ್ರೆ ಕೆರಿಬೇವನು ಹಾಕೋತಿದ್ವಿ ರೀ. ಹ್ಞೂ ಮುಚ್ಬೇಕ್ರಿ. ಪಾಣೆ ಹೊಡೆದ ತಕ್ಷಣ ಮುಚ್ಚಿಬಿಡ್ಬೇಕ್ರಿ, ಅದು ಘಮ ಇರ್ತದೆ ರೀ.
ಗಮ್ಮಂತ ಬರ್ತದೆ ನೋಡ್ರಿ.
ಹ್ಞೂ ಎಣ್ಣೆ ಹಾಕೋಬೇಕು ನೋಡ್ರಿ. ಇದು ಬೀನ್ಸ್ ಪಲ್ಯಕ್ಕೆ ನೋಡ್ರಿ ಎಣ್ಣೆ ಹಾಕೋಬೇಕು.
ಖಾಲಿ ಹೊಡಿತದ, ಖಾಲಿ ಹೊಡಿತದ.
ನೋಡ್ರಿ, ನಮ್ಮ ಚಿಂಟು ಬಾಗಿಲು ಮುಚ್ಚೋದು ತೆಗೆಯೋದು ಮಾಡ್ತಾನೆ ನೋಡ್ರಿ ಅವನು. ಆಟ ಆಡ್ತಾನೆ, ಬಾಗಿಲು ಮುಚ್ಚೋದು ತೆಗೆಯೋದು.
ಇಲ್ಲಿ ನೋಡ್ರಿ.
ಸಾಸ್ವೆ ಜೀರಿಗೆ ಹಾಕ್ತಾರೆ ನೋಡ್ರಿ. ಸಾಸ್ವೆ ಜೀರಿಗೆ
ಹ್ಞೂ
ಉಳ್ಳಾಗಡ್ಡಿ ಹಾಕ್ಬೇಕು ನೋಡ್ರಿ.
ಅಷ್ಟೇ ಇರಲಿ, ಹಾಕಕ್ಕೆ
ನೋಡ್ರಿ, ಅವ ಎಲ್ಲಿ ಬಂದು ನಿಂದಿರ್ತಾನೆ ನೋಡ್ರಿ.
ಸರಿ ಮಗ, ನಾನು ಉಪ್ಪು ಹಾಕತ್ತೆ ಅಂತ.
ಸರಿ ರಾಜ್ಕುಮಾರಿ.
ಸ್ವಲ್ಪ ಟಮಟೆ ಅರ್ಧನೇ ಹಾಕೀವ್ರಿ. ಇದು ಹಾಕೊಂಡ್ರೆ ಹಾಕೋಬೋದು ರೀ, ಟಮಟೆ ಇಲ್ಲಾಂದ್ರೆ ಇಲ್ಲ. ಇದು ನಿಮ್ಮ ಮೇಲೆ ಬಿಟ್ಟಿದ್ದದು. ಬೀನ್ಸ್ ಹಾಕ್ಬೇಕು ನೋಡ್ರಿ. ಅದು ಕುದಿಸಿಟ್ಕೊಂಡಿವಲ್ರಿ ಸ್ವಲ್ಪ, ಅದು ಹಾಕೋಬೇಕು, ತಿರುಗಿಸ್ಬೇಕ್ರಿ.
ಖಾರ ಉಪ್ಪು ಹಾಕ್ತೀನಿ. ಎರಡು ಚಮಚ.
ಹ್ಞೂ ಖಾರ ಉಪ್ಪು ಹಾಕ್ಬೇಕು ನೋಡ್ರಿ. ನೋಡ್ರಿ ನಮ್ಮ ಚಿಂಟು ಹೆಂಗೆ ಚೀರ್ತಾನೆ.
ಉಪ್ಪು ಬೇಕಾ?
ಹಾಂ, ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಹಿಂಡಿ ಹಾಕೋಬೇಕ್ರಿ, ಖಾರ ಹಿಂಡಿ ಹಾಕಿ
ಖಾರ ಹಿಂಡಿ. ಎಲ್ಲ ಹಾಕ್ತೀನಿ.
ತಿರ್ಸ್ಬೇಕು ನೋಡಿ. ತಿರುಗಿಸಿ ಮುಚ್ಚಿಡ್ಬೇಕ್ರಿ. ರೊಟ್ಟಿ ಚಪಾತಿ ಜೊತೆ ರುಚಿಯಾದ ಅಡುಗೆ ರೆಡಿ.